ನಮಸ್ಕಾರ ವೀಕ್ಷಕರೇ, welcome back to important video ಅಂತ ಹೇಳ್ತಾ ಈ ಒಂದು ವಿಡಿಯೋದಲ್ಲಿ ಏನಪ್ಪ ಹೇಳ್ತಾ ಇದ್ದೀನಿ ಅಂದರೆ, BPL card ಹೊಂದಿದವರಿಗೆ ಸಿಎಂ ಸಿದ್ದರಾಮಯ್ಯನವರು ಬಿಗ್ ಶಾಕಿಂಗ್ ನೀಡಿದ್ದು, ಶೀಘ್ರದಲ್ಲಿ ಎಲ್ಲ BPL card ರದ್ದು ಮಾಡಲಾಗುವುದು ಎಂದು ತಿಳಿಸಿದ್ದಾರೆ. ಹೌದು ವೀಕ್ಷಕರೇ, ನೀವು ಕೂಡ BPL card ಹೊಂದಿರುವವರು ಆಗಿದ್ದರೆ ಈ ಒಂದು ವಿಡಿಯೋನ ಎಲ್ಲಿ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಹೋಗಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ಸುಳ್ಳು ಮಾಹಿತಿ ನೀಡಿ BPL card ಪಡೆದುಕೊಂಡಿರುವ ರಾಜ್ಯದ ಎಲ್ಲ ಜನತೆಗೆ ಬಿಗ್ ಶಾಕಿಂಗ್ ನ್ಯೂಸ್ ಇಲ್ಲಿದೆ. ಹೀಗೆ ಅನರ್ಹ BPL card ಹೊಂದಿದ gruhalaxmi yojane ಹಣ ಪಡೆದುಕೊಂಡ ಮಹಿಳೆಯರು ಮತ್ತು ಇನ್ನು ಮುಂದೆ gruhalaxmi yojane ಹಣ ಸ್ಥಗಿತ ಆಗಲಿದೆ. gruhalaxmi ಯೋಜನೆಗೆ ಸಂಬಂಧಿಸಿದಂತೆ ಹೊಸ ಆದೇಶ ಹೊರಡಿಸಿದ್ದು, ಇಂತಹ ಮಹಿಳೆಯರಿಗೆ ಇನ್ನು ಮುಂದೆ gruhalaxmi yojane ಹಣ ಸಿಗುವುದಿಲ್ಲ. ಕಾರಣ, ರಾಜ್ಯಾದ್ಯಂತ ಅನರ್ಹ BPL card ರದ್ದು ಮಾಡಲಾಗಿದ್ದು ರಾಜ್ಯ ಸರ್ಕಾರ ನಿರ್ಧರಿಸಿದೆ. ರಾಜ್ಯದಲ್ಲಿ 4 ಕೋಟಿ 37 ಲಕ್ಷ ಜನರು BPL ಕಾರ್ಡ್ನ ಸೌಲಭ್ಯವನ್ನು ಹೊಂದಿದ್ದು, 80% ಕುಟುಂಬಗಳು BPL ಕಾರ್ಡ್ಗೆ ಹೊಂದಿದವರಾಗಿದ್ದಾರೆ. ಹಾಗೂ ಹೊಸ ಕಾರ್ಡ್ಗಳಿಗೆ 2,95,000 ಅರ್ಜಿಯನ್ನು ಇನ್ನೂ ವಿಲೇವಾರಿ ಬಾಕಿ ಇದ್ದು, ನೀತಿ ಆಯೋಗದ ಪ್ರಕಾರ ರಾಜ್ಯದಲ್ಲಿ ಬಡವರ ಸಂಖ್ಯೆ ಕಡಿಮೆ ಆಗಿದ್ದರೂ ಕೂಡ BPL card ಪಡೆದುಕೊಂಡವರ ಪ್ರಮಾಣ ಕಡಿಮೆ ಆಗಿಲ್ಲ. ಹೀಗಾಗಿ ಸುಳ್ಳು ಮಾಹಿತಿ ನೀಡಿ BPL card ಪಡೆದುಕೊಂಡು ಸರ್ಕಾರದ ವಿವಿಧ ಬಗೆಯ ಯೋಜನೆಗಳ ಲಾಭ ಹಾಗೂ ಈ gruhalaxmi ಯೋಜನೆಯ ಲಾಭವನ್ನು ಪಡೆದುಕೊಳ್ಳುತ್ತಿರುವ ಪ್ರತಿ ಎಲ್ಲ ಮಹಿಳೆಯರಿಗೆ ಇನ್ನು ಮುಂದೆ gruhalaxmi ಹಣ ಬರುವುದಿಲ್ಲ. gruhalaxmi ಯೋಜನೆಗೆ ಮುಖ್ಯವಾಗಿ BPL card ಕಡ್ಡಾಯವಾಗಿದ್ದು, BPL card ರದ್ದಾಗಿದ್ದರೆ gruhalaxmi ಹಣನೂ ಕೂಡ ರದ್ದಾಗುತ್ತೆ. ಹಣ ಏನು ಇನ್ನು ಮುಂದೆ ಬರುವುದಿಲ್ಲ ವೀಕ್ಷಕರೇ. ಈ ಒಂದು ಮಾಹಿತಿ ಇಂಪಾರ್ಟೆಂಟ್ ಆಗಿರುವುದರಿಂದ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.